ಪ್ರಧಾನಮಂತ್ರಿಗಳೇ ತುರ್ತಾಗಿ ಭೇಟಿ ಮಾಡಬೇಕು, ಟೈಮ್ ಕೊಡಿ. ಕರ್ನಾಟಕದ ಕಬ್ಬು ಬೆಳೆಗಾರರ ಬಿಕ್ಕಟ್ಟು ಪರಿಹರಿಸಬೇಕು, ಟೈಮ್ ಕೊಡಿ ಅಂತ ಪತ್ರ ಬರೆಯಲಾಗಿದೆ. ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ದಿಢೀರ್ ಪತ್ರ ಬರೆದಿದ್ದಾರೆ. ಕರ್ನಾಟಕದ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಪರಿಹಾರವನ್ನ ಕೊಡಬೇಕು, ಟೈಮ್ ಕೊಡಿ. ಪ್ರಧಾನಿ ಮೋದಿಗೆ ಸಿಎಂ ಸಿದ್ದರಾಮಯ್ಯ ದಿಢೀರ್ ಪತ್ರ ಬರೆದಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆಗೆಲ್ಲ ಮೂಲವೇ ಕೇಂದ್ರದ ನೀತಿಗಳು. ಎಫ್ಆರ್ಪಿ ಮತ್ತು ಎಂಎಸ್ಪಿ ಜೊತೆಗೆ ರಫ್ತು ನಿರ್ಬಂಧಗಳಿಂದ ಸಮಸ್ಯೆ ಆಗ್ತಾ ಇದೆ. ಇದರಿಂದಾಗಿ ರೈತರು ರೊಚ್ಚಿಗೆದ್ದಿದ್ದಾರೆ. ಟೈಮ್ ಕೊಡಿ ಅಂತ ಪಿಎಂಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಕಳೆದ 8 ದಿನಗಳಿಂದ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಕಬ್ಬು ಬೆಳೆಗಾರರು ಬೆಂಬಲ ಬೆಲೆ ನಿಗದಿಪಡಿಸುವಂತೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ತುರ್ತಾಗಿ ಸಮಯ ಕೊಡಿ ಅಂತ ಪಿಎಂಗೆ ಪತ್ರ ಬರೆದಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮುಖ್ಯಮಂತ್ರಿ ಬರೆದಿರುವಂತಹ ಪತ್ರ, ಆ ಪತ್ರದಲ್ಲಿ ಏನೆಲ್ಲ ಸಾರಾಂಶಗಳಿದೆ ಅಂತ ನೋಡೋದಾದ್ರೆ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ವಿಜಯನಗರ, ಬೀದರ್, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ, ಧಾರವಾಡ, ಹಾವೇರಿಯಲ್ಲಿ ಕಬ್ಬು ಬೆಳೆಗಾರರು ಆಂದೋಲನವನ್ನ ಕೈಗೊಂಡಿದ್ದಾರೆ. ಬೀದರ್, ಬಾಗಲಕೋಟೆ, ಗದಗದಲ್ಲಿ ಕಳೆದ 8 ದಿನಗಳಿಂದಲೂ ಕೂಡ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ನಿರಂತರ ಪ್ರಯತ್ನವನ್ನ ನಡೆಸಿದ್ರು ಕೂಡ ರೈತರಲ್ಲಿ ಅಶಾಂತಿ ಹೆಚ್ಚಾಗ್ತಾ ಇದೆ. ಇಳುವರಿ, ತೂಕ ಮತ್ತು ಕಡಿತ ಪಾವತಿ ಮೇಲ್ವಿಚಾರಣೆಗೆ ಸಮಿತಿ ಆಗಿದೆ. ಉಚಿತ ತೂಕದ ಯಂತ್ರ ಕೊಟ್ಟಿದ್ದಾರೆ ಮತ್ತು ಡಿಜಿಟಲ್ ತೂಕದ ಯಂತ್ರವನ್ನ ಕೂಡ ನೀಡಲಾಗಿದೆ ಈಗಾಗಲೇ. ಆದ್ರೂ ಕೂಡ ಅತೃಪ್ತರಾಗಿದ್ದಾರೆ. ಹೆದ್ದಾರಿಯನ್ನ ತಡೆಯುವಂತಹ ಬೆದರಿಕೆಯನ್ನ ಹಾಕ್ತಿದ್ದಾರೆ ರೈತರು. ಇದರಿಂದಾಗಿ ಉದ್ಭವಿಸಲಿರುವಂತಹ ಗಂಭೀರ ಪರಿಸ್ಥಿತಿಯನ್ನ ಚರ್ಚಿಸಬೇಕು. ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬಿಕ್ಕಟ್ಟನ್ನ ಬಗೆಹರಿಸಬೇಕು, ತುರ್ತಾಗಿ ನಿಮ್ಮ ಭೇಟಿ ಮಾಡಬೇಕು, ಸಮಯ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಧಾನಿಗೆ ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಆ ಪತ್ರದಲ್ಲಿ ಏನೆಲ್ಲ ಸಾರಾಂಶ ಇದೆ ಅಂತ ನೋಡೋದಾದ್ರೆ, ಇದಿಷ್ಟೇ ಅಲ್ಲ, ಕಬ್ಬು ಬೆಳೆಗಾರರ ಸಮಸ್ಯೆಗೆಲ್ಲ ಮೂಲವೇ ಕೇಂದ್ರದ ನೀತಿಗಳು ಅಂತಲೂ ಕೂಡ ಸಿಎಂ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಸಾಗಾಟ, ಕಟಾವು ವೆಚ್ಚ ಟನ್ಗೆ 800ರಿಂದ 900 ರೂಪಾಯಿ ಆಗ್ತಾ ಇದೆ. 2600ರಿಂದ 3000 ರೂಪಾಯಿ ಮಾತ್ರ ಸಿಗ್ತಾ ಇರುವಂತದ್ದು ರೈತರ ಕೈಗೆ. ಜೊತೆಗೆ ರಸಗೊಬ್ಬರ, ಕಾರ್ಮಿಕರು ಮತ್ತು ನೀರಾವರಿ ವೆಚ್ಚ ಕೂಡ ಹೆಚ್ಚಾಗ್ತಾ ಇದೆ. ರಾಜ್ಯ 11.25% ಅಷ್ಟು ಇಳುವರಿಗೆ ಟನ್ಗೆ 3200 ರೂಪಾಯಿ ನಿಗದಿಗೆ ಸೂಚಿಸಿದ್ದೇವೆ. 10.25% ಇಳುವರಿಗೆ ಟನ್ಗೆ 3100 ರೂಪಾಯಿ ನಿಗದಿಗೆ ಸೂಚಿಸಿದ್ದೇವೆ. ಇದರಲ್ಲಿ ಕಟಾವು, ಸಾಗಣೆ ವೆಚ್ಚಗಳನ್ನ ಹೊರತುಪಡಿಸಲಾಗಿದೆ.
ಈ ಬಗ್ಗೆ ಪ್ರಧಾನಮಂತ್ರಿಗಳಾದ ನಿಮ್ಮ ಜೊತೆ ಚರ್ಚೆಯನ್ನ ಮಾಡಬೇಕು, ತುರ್ತಾಗಿ ಸಭೆ ನಡೆಸೋದಕ್ಕೆ ಸಮಯವನ್ನ ನಿಗದಿ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಪತ್ರದಲ್ಲಿ ಬರೆದಿರುವಂತಹ ಸಾರಾಂಶಗಳಿದು. ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಆಲಿಸಬೇಕು ನೀವು. ಕೇಂದ್ರದ ನೀತಿಯಿಂದಾಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ ರೈತರಿಗೆ. ಅವ್ರಿಗೆ ಕೈಗೆ ಸಿಗ್ತಾ ಇರುವಂತಹ ವೆಚ್ಚ ಏನಿದೆ ಎಲ್ಲ ಖರ್ಚನ್ನ ಕಳೆದು ಅದು ಸಾಕಷ್ಟು ಕಡಿಮೆ ಆಗ್ತಾ ಇದೆ. ಇದರಿಂದಾಗಿ ರೈತರು ಸಿಡಿದೆದ್ದಿದ್ದಾರೆ. ಹೆದ್ದಾರಿಯನ್ನ ತಡೆದು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಿದ್ದಾರೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ವಿಜಯನಗರ, ಹುಬ್ಳಿ, ಧಾರವಾಡ, ಬೀದರ್, ಬಾಗಲಕೋಟೆ, ಗದಗ ಇಷ್ಟೂ ಒಂದು ಜಿಲ್ಲೆಗಳೇನಿದೆ ಇಲ್ಲಿ ಅತಿ ಹೆಚ್ಚು ಪ್ರೊಟೆಸ್ಟ್ ಆಗ್ತಾ ಇರುವಂತದ್ದು. ಕಬ್ಬು ಬೆಳೆಗಾರರು ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ಆಂದೋಲನವೇ ಶುರುವಾಗಿದೆ. ಹೀಗಾಗಿ ಎಷ್ಟೇ ನಿರಂತರವಾದ ಪ್ರಯತ್ನವನ್ನ ಕರ್ನಾಟಕ ಸರ್ಕಾರ ಮಾಡ್ತಾ ಇದ್ರು ಕೂಡ ಸಾಧ್ಯವಾಗ್ತಾ ಇಲ್ಲ, ರೈತರ ಮನವೊಲಿಸುವಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ನಾವೀಗಾಗ್ಲೇ ರೈತರಿಗೆ ಸಾಕಷ್ಟು ಸೌಲಭ್ಯಗಳನ್ನ ನೀಡಿದ್ದೇವೆ, ಉಚಿತವಾಗಿ ತೂಕದ ಯಂತ್ರವನ್ನ ಕೊಟ್ಟಿದ್ದೇವೆ, ಡಿಜಿಟಲ್ ಮಾಪನದ ಯಂತ್ರವನ್ನ ಕೊಟ್ಟಿದ್ದೇವೆ. ಆದ್ರೂ ಕೂಡ ರೈತರು ಅತೃಪ್ತರಾಗಿದ್ದಾರೆ. ಹೆದ್ದಾರಿಯನ್ನ ತಡೆಯುವಂತ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಇದರಿಂದ ಗಂಭೀರವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣವೇ ನಿಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಸಮಯ ನಿಗದಿ ಮಾಡಿ ಅಂತ ತುರ್ತಾಗಿ ಸಿಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ರೈತರು, ಅಹೋರಾತ್ರಿ ಧರಣಿ ಮಾಡ್ತಿದ್ದಾರೆ, ಬಾರ್ಗೋಲು ಚಳುವಳಿಯನ್ನ ಮಾಡ್ತಿದ್ದಾರೆ. ಆದ್ರೆ ಸಾಗಾಟ ವೆಚ್ಚ ಏನಿದೆ ಅದೆಲ್ಲವೂ ಟನ್ಗೆ 800ರಿಂದ 900 ರೂಪಾಯಿ ಆಗ್ತಾ ಇದೆ. ಇದರಿಂದಾಗಿ ರೈತರಿಗೆ ಸಿಗ್ತಾ ಇರೋದು ಬರೀ 2600ರಿಂದ 3000 ರೂಪಾಯಿ ಮಾತ್ರ ರೈತರ ಕೈ ಸೇರ್ತಾ ಇದೆ. ಅದ್ರ ಜೊತೆಗೆ ರಸಗೊಬ್ಬರ ಹಾಕ್ಬೇಕು, ಕಾರ್ಮಿಕರು ಕೂಲಿಗೆ ಬರ್ತಾರೆ, ಅವರಿಗೆ ಸಂಬಳವನ್ನ ಕೊಡ್ಬೇಕಾಗತ್ತೆ. ಅದೆಲ್ಲ ವೆಚ್ಚವನ್ನು ಕಳೆದು ಕಡಿಮೆ ಸಿಗ್ತಾ ಇದೆ. 10.25% ಅಷ್ಟು ಇಳುವರಿ ಇರುವಂತಹ ಟನ್ಗೆ 3100 ರೂಪಾಯಿ ನಿಗದಿಯಾಗಿದೆ. ಇದರಲ್ಲಿ ಕಟಾವು ವೆಚ್ಚ, ಸಾಗಣೆ ವೆಚ್ಚಗಳನ್ನ ಹೊರತುಪಡಿಸಲಾಗಿದೆ. ಈ ಬಗ್ಗೆ ಪ್ರಧಾನಮಂತ್ರಿಗಳಾದ ನಿಮ್ ಜೊತೆ ನಾವು ಚರ್ಚೆಯನ್ನ ಮಾಡಬೇಕು, ಸಮಯ ನಿಗದಿ ಮಾಡಿ, ತುರ್ತಾಗಿ ಸಭೆ ನಡೆಸೋದಕ್ಕೆ ಸಮಯ ನಿಗದಿ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯ ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ಕಬ್ಬು ಬೆಳೆಗಾರರ ಒಂದು ಸಮಸ್ಯೆಗೆ ಮೂಲ ಕಾರಣವೇ ಕೇಂದ್ರದ ನೀತಿಗಳು ಅಂತ ಹೇಳಿದ್ದಾರೆ. ರೈತರು ಅಹೋರಾತ್ರಿ ಧರಣಿಯನ್ನ ನಡೆಸುತ್ತಿದ್ದಾರೆ. ಎರಡು ಬಾರಿ ಸಂಧಾನ ಪ್ರಯತ್ನವನ್ನ ಮಾಡಿದ್ರು ಕೂಡ ಸಕ್ಕರೆ ಸಚಿವರು ವಿಫಲವಾಗಿದೆ. ರೈತರು ಯಾವುದೇ ರೀತಿಯ ಒಂದು ಆಹ್ವಾನವನ್ನ, ಸಭೆಗೆ ಆಹ್ವಾನವನ್ನ ನೀಡಿದ್ರು ಕೂಡ ಅದನ್ನ ಸ್ವೀಕರಿಸದೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಪ್ರಧಾನಿಗೆ ಪತ್ರ ಬರೆದ ಬೆನ್ನಲ್ಲೇ ಪ್ರತಿಪಕ್ಷದವರಿಗೂ ಕೂಡ ಸಿಎಂ ಬುಲಾವ್ ನೀಡಿದ್ದಾರೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ಸಭೆಗೆ ಕೇಂದ್ರ ಸಚಿವರುಗಳಿಗೆ ಸಿಎಂ ಆಹ್ವಾನವನ್ನು ನೀಡಿದ್ದಾರೆ. ಕಬ್ಬು ಬೆಳೆಗಾರರ ವಿಷಯದಲ್ಲಿ ಚರ್ಚೆಯನ್ನ ಮಾಡೋದಕ್ಕೆ ನಾಳೆ ಬೆಳಿಗ್ಗೆ 11 ಗಂಟೆಗೆ ಸಭೆಯನ್ನ ನಿಗದಿ ಮಾಡಲಾಗಿದೆ. ಪ್ರತಿಪಕ್ಷದವರಿಗೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಕೇಂದ್ರ ಸಚಿವರು ಕೂಡ ಸಭೆಗೆ ಬರಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಆಹ್ವಾನಿಸಿದ್ದಾರೆ. ಕಬ್ಬು ಬೆಳೆಗಾರರ ವಿಷಯದಲ್ಲಿ ಚರ್ಚೆಗೆ ಬರುವಂತೆ ಸಿದ್ದರಾಮಯ್ಯ ಪತ್ರವನ್ನ ಬರೆದಿದ್ದಾರೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ಸಿಎಂ ಮಹತ್ವದ ಸಭೆ ಕರೆದಿದ್ದಾರೆ. ಕೇಂದ್ರ ಸಚಿವರಿಗೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಪ್ರಧಾನಮಂತ್ರಿಗಳಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ದಿಢೀರಾಗಿ ಸಿಎಂ ಸಿದ್ದರಾಮಯ್ಯ ಯಾರ್ಯಾರಿಗೆ ಒಂದು ಸಭೆಗೆ ಆಹ್ವಾನವನ್ನ ನೀಡಿದ್ದಾರೆ ಸಿಎಂ ಅಂತ ನೋಡೋದಾದ್ರೆ, ಮಾಜಿ ಪ್ರಧಾನಮಂತ್ರಿಗಳು HD ದೇವೇಗೌಡರು ಅವ್ರಿಗೂ ಕೂಡ ಬರ್ಲಿಕ್ಕೆ ಸಭೆಗೆ ಆಹ್ವಾನಿಸಿದ್ದಾರೆ. ರಾಜ್ಯಸಭೆಯ ವಿಪಕ್ಷ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಅಂದ್ರೆ ಸಭೆಗೆ ಬನ್ನಿ ಅಂತ ಸಿಎಂ ಸಿದ್ದರಾಮಯ್ಯ ತುರ್ತಾಗಿ ಆಹ್ವಾನವನ್ನ ನೀಡಿರುವಂತದ್ದು. ಇನ್ನು ಕೇಂದ್ರ ಸಚಿವರಿಗೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತೆ HD ಕುಮಾರಸ್ವಾಮಿಗೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಅವರಿಗೆ, ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ರೈಲ್ವೆ ಖಾತೆಯ ಸಚಿವ ವಿ ಸೋಮಣ್ಣ ಅವರಿಗೂ ಕೂಡ ಆಹ್ವಾನಿಸಿದ್ದಾರೆ. ರಾಜ್ಯ ಕೃಷಿ ಖಾತೆಯ ಸಚಿವೆ ಶೋಭಾ ಕರಂದ್ಲಾಜೆ ಜೊತೆಗೆ ಎಲ್ಲಾ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದಾರೆ. ಇಲ್ಲಿ ಉದ್ಯಮಿಗಳಿಗೂ ಕೂಡ ಸಭೆಗೆ ಆಹ್ವಾನವನ್ನ ನೀಡಲಾಗಿದೆ. ಕೇಂದ್ರ ಸಚಿವರಿಂದ ಹಿಡಿದು ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಹಿಡಿದು ಎಲ್ಲರಿಗೂ ಕೂಡ ಸಿಎಂ ಸಿದ್ದರಾಮಯ್ಯ ತುರ್ತು ಆಹ್ವಾನವನ್ನ ನೀಡಿದ್ದಾರೆ. ನಾಳೆ ಬೆಳಿಗ್ಗೆಯೇ 11 ಗಂಟೆಗೆ ಸಭೆಯನ್ನ ನಿಗದಿ ಮಾಡಲಾಗಿದೆ. ಈ ಸಭೆಯಲ್ಲಿ ಪ್ರತಿಪಕ್ಷದವರು ಮತ್ತು ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಕೂಡ ಪಾಲ್ಗೊಂಡು ರೈತರ ಸಮಸ್ಯೆಗೆ ಒಂದು ಪರಿಹಾರವನ್ನ ನೀಡುವಂತಹ ನಿಟ್ಟಿನಲ್ಲಿ ತುರ್ತು ಸಭೆಯನ್ನ ನಾಳೆ ಬೆಳಿಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಪಿಎಂ ಮತ್ತು ಕೇಂದ್ರ ಸಚಿವರ ಜೊತೆ ಉದ್ಯಮಿಗಳಿಗೂ ಕೂಡ ಸಿಎಂ ಬುಲಾವ್ ಕೊಟ್ಟಿದ್ದಾರೆ. ನಾಳೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಕೂಡ ಸಭೆಗೆ ಬರೋದಕ್ಕೆ ಸೂಚನೆ ನೀಡಲಾಗಿದೆ. ಪ್ರಧಾನಮಂತ್ರಿಗಳಿಗೂ ಕೂಡ ತುರ್ತಾಗಿ ಸಿಎಂ ಸಿದ್ದರಾಮಯ್ಯ ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಈಗ ನಾವು ಹೇಳಿದಂತಹ ಎಲ್ಲ ಸಚಿವರಿಗೂ ಕೂಡ, ಕೇಂದ್ರ ಸಚಿವರಿಗೂ ಸಭೆಗೆ ಆಹ್ವಾನಿಸಲಾಗಿದೆ. ಜೊತೆಗೆ 5 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೂ ಕೂಡ ಮಧ್ಯಾಹ್ನ 1 ಗಂಟೆಗೆ ಸಭೆಯನ್ನ ನಿಗದಿ ಮಾಡಲಾಗಿದೆ.
ಬೆಳಗಾವಿ, ಹಾವೇರಿ, ವಿಜಯಪುರ, ಬಾಗಲಕೋಟೆ, ಕಲಬುರಗಿ ಈ 5 ಜಿಲ್ಲೆಗಳ ಡಿಸಿಗಳು ರೈತ ಮುಖಂಡರಿಗೂ ಕೂಡ ಸಿಎಂ ಆಹ್ವಾನ ನೀಡಿದ್ದಾರೆ. ವಿಧಾನಸೌಧಕ್ಕೆ ಬರದಿದ್ರೆ ವರ್ಚುವಲ್ ಮೂಲಕ ಬರಲು ಮನವಿ ಮಾಡಿಕೊಂಡಿದ್ದಾರೆ. ನೋಡಿ, ರೈತ ಮುಖಂಡರಿಗೆ ಸಕ್ಕರೆ ಸಚಿವರೇ ಆಹ್ವಾನವನ್ನ ನೀಡಿದ್ರು ಕೂಡ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಸಭೆ ನಡೆಸೋಣ, ಒಂದು ಮಾತುಕತೆಯನ್ನ ನಡೆಸೋಣ ಅಂತ ಹೇಳಿದ್ರು ಕೂಡ ರೈತರು ಅದನ್ನ ವಿರೋಧಿಸಿದ್ರು. ಯಾಕೆ ನಾವು ಜಿಲ್ಲಾಡಳಿತಕ್ಕೆ ನಾವೀಗಾಗ್ಲೇ ನಮ್ಮ ಮನವಿಯನ್ನ ಇಟ್ಟಿದ್ದೇವೆ, ನಾವು 3500 ರೂಪಾಯಿ ದರ ನಿಗದಿ ಮಾಡೋವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ನಿಲ್ಸೋದಿಲ್ಲ. ಅಂತದ್ರಲ್ಲಿ ಬೆಂಗಳೂರಿಗೆ ಬಂದು ಒಂದು ರೈತ ಮುಖಂಡರು ಯಾರಿದ್ದಾರೆ ಒಂದು 10 ಜನ ನನ್ನ ಜೊತೆಗೆ ಬನ್ನಿ, ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೂ ಕೂಡ ಶಿವಾನಂದ ಪಾಟೀಲ್ ಅವರ ಈ ಒಂದು ಆಹ್ವಾನಕ್ಕೆ ರೈತರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈಗ ನಾಳೆ ತುರ್ತಾಗಿ ಸಭೆಯನ್ನ ನಡೆಸಲಾಗ್ತಾ ಇದೆ. ರೈತ ಮುಖಂಡರು ಖುದ್ದಾಗಿ ಬೆಂಗಳೂರಿಗೆ ಬರೋಕ್ ಆಗ್ಲಿಲ್ಲ ಅಂತ ಅಂದ್ರೆ ವಿಧಾನಸೌಧಕ್ಕೆ ಬರ್ದಿದ್ರೆ ವರ್ಚುವಲ್ ಮೂಲಕ ಆದ್ರೂ ಬನ್ನಿ ಅಂತ ಸಿಎಂ ಮನವಿ ಮಾಡ್ಕೊಂಡಿದ್ದಾರೆ. ಆ ಕಡೆ ರಾಜ್ಯ ಕೇಂದ್ರದ ಮಧ್ಯೆ ಹಗ್ಗ ಜಗ್ಗಾಟ, ಈ ಕಡೆ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ. 8ನೇ ದಿನವೂ ಕೂಡ ರಾತ್ರಿ ರಸ್ತೆಯಲ್ಲೇ ಅಡುಗೆ ಮಾಡಿ, ಊಟ ಮಾಡಿ, ನಿದ್ರೆ ಮಾಡಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನೋಡಿ, ಒಂದು ಕಡೆ ರಾಜ್ಯ ಕೇಂದ್ರದ ಮಧ್ಯೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಕೇಂದ್ರದ ನೀತಿಗಳಿಂದಾಗಿ ಕಬ್ಬು ಬೆಳೆಗಾರರಿಗೆ ನಷ್ಟ ಆಗ್ತಾ ಇದೆ ಅಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಇನ್ನೊಂದ್ ಕಡೆ ರಾಜ್ಯ ಸರ್ಕಾರದ ಮೇಲೆ ಪ್ರತಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದೆ. ಆದ್ರೆ ಈ ಕಡೆ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮುಂದುವರಿಸಿದ್ದಾರೆ. ಸತತವಾಗಿ 8ನೇ ದಿನವೂ ಕೂಡ ರಾತ್ರಿ ರಸ್ತೆಯಲ್ಲೇ ಅಡುಗೆ ಮಾಡಿ, ರಸ್ತೆಯಲ್ಲೇ ಊಟ ಮಾಡಿ, ರಸ್ತೆಯಲ್ಲೇ ನಿದ್ರೆ ಮಾಡಿ ಪ್ರತಿಭಟಿಸುತ್ತಿದ್ದಾರೆ. ಶನಿವಾರ ಸಂಜೆ ಒಳಗೆ ಬೇಡಿಕೆ ಈಡೇರಿಸಲು ಡೆಡ್ಲೈನ್ ಕೊಟ್ಟಿದ್ದಾರೆ ರೈತರು. ಸರ್ಕಾರ ಏನಾದ್ರೂ ಸಮಸ್ಯೆ ಬಗೆಹರಿಸದೇ ಇದ್ರೆ ಹೆದ್ದಾರಿಯನ್ನ ತಡೆದು ನಾವು ಪ್ರತಿಭಟಿಸ್ತೀವಿ ಅಂತ ರೈತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ನಡು ರಸ್ತೆಯಲ್ಲೇ ಕೊರೆಯುವಂತಹ ಚಳಿಯಲ್ಲೇ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಹೇಗಿದೆ ಬೆಳಗಾವಿಯಲ್ಲಿ ಅಹೋರಾತ್ರಿ ಪ್ರತಿಭಟನೆ ಅಂತ ನಮ್ಮ ಪ್ರತಿನಿಧಿ ಲೋಹಿತ್ ವಾಕ್ತೃ ಮಾಡಿದ್ದಾರೆ, ನೋಡೋಣ.
ಗುರ್ಲಾಪುರ ಗ್ರಾಮದಲ್ಲಿ 8ನೇ ದಿನವೂ ಹೋರಾಟ ಮುಂದುವರೆದಿರ್ತಕ್ಕಂಥದ್ದು. ಸೊ ಇವತ್ತು ಸಚಿವರು ಬರ್ತಾರೆ, ಸಿಹಿ ಸುದ್ದಿ ಕೊಡ್ತಾರೆ ಅನ್ನುವಂತ ನಿರೀಕ್ಷೆಯಲ್ಲಿದ್ದ ರೈತ ಹೋರಾಟಗಾರರಿಗೆ ಈಗ ನಿರಾಶೆ ಆಗಿರ್ತಕ್ಕಂಥದ್ದು. ಇವತ್ತು ಸಚಿವರು ಬಂದಿದ್ರು, ಆದ್ರೆ 2 ದಿನಗಳ ಕಾಲಾವಕಾಶವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಈ ಒಂದು ವೇದಿಕೆಯಲ್ಲಿರ್ತಕ್ಕಂಥ ಹೋರಾಟವನ್ನ ಮುಂದುವರಿಸೋದಕ್ಕೆ ತಯಾರಿ ಮಾಡಿರ್ತಕ್ಕಂಥದ್ದು. ಸೊ ಈಗಾಗಲೇ ರಾತ್ರಿ ಸಮಯ 11 ಗಂಟೆ ಆಗಿದೆ. ಈಗಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇದೇ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥದ್ದು. ಈಗ ನಾವು ದೃಶ್ಯಗಳೇ ನೋಡಬಹುದಾಗತ್ತೆ ಯಾವ ರೀತಿ ಇದುವರೆಗೂ ಕೂಡ ರಾತ್ರಿ 11 ಗಂಟೆವರೆಗೂ ಕೂಡ ಇಲ್ಲಿ ಸಭೆಗಳನ್ನ ಮಾಡಿ ಮುಂದಿನ ಹೋರಾಟಗಳ ಚರ್ಚೆಯನ್ನ ಮಾಡಿ ಈಗ ಎಲ್ಲರೂ ಕೂಡ ಊಟವನ್ನ ಮಾಡ್ತಾ ಇದ್ದಾರೆ. ಊಟ ಮಾಡಿಕೊಂಡು ಇದರಲ್ಲಿ ಒಂದಷ್ಟು ಜನ ಮನೆಗಳಿಗೆ ವಾಪಸ್ ಆಗ್ತಾರೆ, ಒಂದಷ್ಟು ಜನ ಇದೇ ಒಂದು ವೇದಿಕೆಯಲ್ಲಿ ವಸತಿಯನ್ನ ಇರೋದ್ರ ಮೂಲಕ ಏನು ಅಹೋರಾತ್ರಿ ಧರಣಿ ನಡೀತಾ ಇದೆ. ಆ ಒಂದು ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ತಾರೆ. ಸೊ ಇವತ್ತು ಈ ಒಂದು ಹೋರಾಟ ಅಂತ್ಯಗೊಳ್ಳಬೇಕಾಗಿತ್ತು. ಇವತ್ತಿನ ಹೋರಾಟದಲ್ಲಿ ಏನಾದ್ರೂ ನಿರ್ಣಯ ಬಂದಿಲ್ಲ ಅಂತಂದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿಗೆ ಮುತ್ತಿಗೆಯನ್ನು ಹಾಕೋದಕ್ಕೂ ಕೂಡ ರೈತರು ತಯಾರಿಯನ್ನ ನಡೆಸ್ಕೊಂಡಿದ್ರು. ಆದ್ರೆ ಯಾವಾಗ ಸ್ವತಃ ಮುಖ್ಯಮಂತ್ರಿಗಳೇ ಒಂದೊಂದಷ್ಟು ಕಾಲಾವಕಾಶ ನಾವು ಕೊಡಿ ಅನ್ನುವಂತ ರಿಕ್ವೆಸ್ಟ್ ಅನ್ನ ಮಾಡಿದ್ರು. ಯಾವಾಗ ಸಭೆಯನ್ನ ಮಾಡ್ತೀನಿ, ಸಕ್ಕರೆ ಮಾಲೀಕರನ್ನ ಕರಿತೀನಿ, ಅವ್ರ ಜೊತೆಗೆ ಮಾತನಾಡಿ ನಾಳೆ ಅಥವಾ ನಾಡಿದ್ದು ನಿಮಗೆ ನ್ಯಾಯವನ್ನ ದೊರಕಿಸ್ಕೊಡ್ತೀನಿ, ಒಂದು ಫೈನಲ್ ಡಿಸಿಷನ್ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಆವಾಗ ರೈತರು ಆ ಒಂದು ಮುಖ್ಯಮಂತ್ರಿಗಳ ಕರೆಗೆ ಹೋಗೊಟ್ಟು ಏನಂತಂದ್ರೆ 2 ದಿನಗಳ ಸಮಯಾವಕಾಶ ಕೊಟ್ಟಿದ್ದಾರೆ. ನಾಳೆ ನಡೆಯುವಂತ ಏನು ರಾಷ್ಟ್ರೀಯ ಹೆದ್ದಾರಿ ಮುತ್ತಿಗೆ ಇದೆ, ಅದನ್ನ ಕ್ಯಾನ್ಸಲ್ ಮಾಡಿ ತಾತ್ಕಾಲಿಕವಾಗಿ 2 ದಿನಗಳವರೆಗೆ ಅದನ್ನ ಮುಂದೂಡಿರ್ತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ರಾತ್ರಿ 11 ಗಂಟೆ ಆದ್ರೂ ಕೂಡ ರೈತರ ಹೋರಾಟದ ಕಿಚ್ಚು ಕಡಿಮೆ ಆಗ್ತಾ ಇಲ್ಲ. ಇದೇ ಒಂದು ಹೋರಾಟದ ಸ್ಥಳದಲ್ಲಿ ಇದ್ಕೊಂಡು ತಮ್ಮ ಒಂದು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಸೊ ನಾಳೆ ನಾಡಿದ್ದು ಈ ಒಂದು ಹೋರಾಟ ಕಂಟಿನ್ಯೂ ಆಗುತ್ತೆ. ಇದೇ ಒಂದು ಗುರ್ಲಾಪುರ ಕ್ರಾಸ್ ನಲ್ಲಿ ಈಗ 8 ದಿನಗಳವರೆಗೂ ಹೇಗೆ ಪ್ರತಿಭಟನೆ ನಡೆಸಿದಾರೋ ಅದೇ ಮಾದರಿಯಲ್ಲಿ ಈಗ ಮತ್ತೆ 2 ದಿನಗಳ ಕಾಲ ಪ್ರತಿಭಟನೆ ನಡೆಸ್ತಾರೆ. ಬಳಿಕ ನಾಳೆ ಅಥವಾ ನಾಡಿದ್ದು ತೀರ್ಮಾನ ಬರದೆ ಅಂತ ಸಂದರ್ಭದಲ್ಲಿ ಮೂರನೇ ದಿನಕ್ಕೆ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಮುತ್ತಿಗೆ ಹಾಕೋದಕ್ಕೆ ಈಗ ರೈತರು ತಯಾರಿ ನಡೆಸಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಲೋಹಿತ್, News18 Chikkodi.
ಇನ್ನು ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರು ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಮೇಲುಕೋಟೆ ಶಾಸಕ ಹಾಗೂ ರೈತ ನಾಯಕ ಆಗಿರುವಂತಹ ದರ್ಶನ್ ಪುಟ್ಟಣ್ಣಯ್ಯ ಬೆಂಬಲವನ್ನ ಘೋಷಿಸಿದ್ದಾರೆ. ಇದೇ ವೇಳೆ News18 ಜೊತೆ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿದ್ರು ನೋಡಿ.
ಬೆಳಗಾವಿಯ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ನಡೀತಾ ಇದೆ. ಹೋರಾಟಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರು ಬೆಂಬಲ ಸೂಚಿಸತಕ್ಕಂಥದ್ದು. ಇವತ್ತು ಗುರ್ಲಾಪುರಕ್ಕೆ ಬಂದು ತಮ್ಮ ಅಭಿಮಾನಿಗಳ ಜೊತೆ, ತಮ್ಮ ಕಾರ್ಯಕರ್ತರ ಜೊತೆ ಬಂದು ಈ ಒಂದು ಹೋರಾಟದ ಜೊತೆ ಕೈ ಜೋಡಿಸಿದ್ದಾರೆ. ಬಹುತೇಕ ರೈತ ನಾಯಕರಾಗಿ ರೈತರಿಂದಲೇ ಆಯ್ಕೆಯಾಗಿ ಇವತ್ತು ಪಕ್ಕಾ ರೈತ ನಾಯಕ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಶಾಸಕರು ಇವತ್ತು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿರ್ತಕ್ಕಂಥದ್ದು. ಸರ್, ಈಗ ಹೋರಾಟದಲ್ಲಿ ಕೈ ಜೋಡಿಸಿದ್ರಿ, ನೀವು ಕೂಡ ರೈತ ನಾಯಕರಾಗಿದ್ರಿ, ಸೊ ಏನ್ ಹೇಳ್ತೀರಿ?
ಇಲ್ಲ, ಈ ಒಂದು ಏನು ಕೇಳ್ತಾ ಇದ್ದಾರೆ, ನಾವು 3500 ರೂಪಾಯಿ ಕಬ್ಬು ಕೊಡಬೇಕು ಅಂತ. ಈ ಹಿಂದೆನೂ ಚಳವಳಿಗಳನ್ನ ಮಾಡಿ ಮನವಿ ಪತ್ರಗಳನ್ನೆಲ್ಲ ಕೊಟ್ಟಿದ್ದೀವಿ ಸರ್ಕಾರಗಳಿಗೆ. ಯಾವುದೇ ತರದ ಒಂದು ನಿರ್ಣಯ ಮಾಡಿ ಬೆಲೆಯನ್ನ ನಿಗದಿ ಮಾಡಿಲ್ಲ. ಇದು ಈಗ ಗುರುಲಾಪುರದಲ್ಲಿ ಇಲ್ಲಿ ಎಲ್ಲರೂ ಸೇರ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲ ಅಲ್ಲಲ್ಲೇ ಜಿಲ್ಲೆಗಳಲ್ಲಿ ಹೋರಾಟಗಳು ನಡೀತಾ ಇದೆ. ಇದೊಂದು ಅಂತ್ಯ ಕಾಣಲೇಬೇಕು. ಯಾಕೆಂದ್ರೆ ಈ ಮಹಾರಾಷ್ಟ್ರದಲ್ಲಿ ಈಗ ಇದ್ರ ಪಕ್ಕದಲ್ಲಿ, ಈಗ ಬೆಳಗಾಮಲ್ಲಿ ಇದೀವಿ, ಬೆಳಗಾವಿ ಗುರ್ಲಾಪುರದ ಪಕ್ಕದಲ್ಲೇ ಈಗ ನೀವು ಮಹಾರಾಷ್ಟ್ರದಲ್ಲಿ ನೋಡಿದ್ರೆ 3600 ರೂಪಾಯಿ ಕೊಡ್ತಾವ್ರೆ. ಅಲ್ಲಿ ಕೇಳ್ತಿರೋದು 3800 ರೂಪಾಯಿ. ಅಲ್ಲಿಗೂ ಇಲ್ಲಿಗೂ ಕಬ್ಬಿನ ಇಳುವರಿ ಏನು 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 ಡಿಫ್ರೆನ್ಸ್ ಇಲ್ಲ ಇಲ್ಲಿ.
ಅದ್ರ ಪ್ರಕಾರ ಆದ್ರೂ ನಮ್ಗೆ ನಾವು ಕೇಳ್ತಿರೋ 3,500 ರೂಪಾಯಿ, ಅದನ್ನ ಕೊಡಕ್ಕೆ ಏನ್ ಸಮಸ್ಯೆ? ಈಗ ಸಕ್ಕರೆ ರೇಟು ಜಾಸ್ತಿ ಆಗಿದೆ, 4,000 ರೂಪಾಯಿ ಆಗಿದೆ. ಹೋದ ವರ್ಷ 3,200 ಇತ್ತು. ಅವಾಗ್ಲೂ 3,000 ಕೊಡ್ತೀವಿ, ಇವಾಗ್ಲೂ 3,000 ಕೊಡ್ತೀವಿ ಅಂದ್ರೆ ಅದು ತಪ್ಪು. ಅದನ್ನ ರೈತರಿಗೆ ಬರಬೇಕಾಗಿರೋಂಥ ದುಡ್ಡನ್ನ ಕೊಡೋ ನಿಟ್ಟಿನಲ್ಲಿ ಸರ್ಕಾರಗಳು ಒಂದು ನಿರ್ಧಾರ, ಗಟ್ಟಿಯಾದ ನಿರ್ಧಾರ ತಗೊಂಡು ಹೇಳೋ ತನಕ ಈ ಚಳುವಳಿಯನ್ನ ನಾವು ಬಿಡಕ್ಕಾಗಲ್ಲ. ಯಾಕೆಂದ್ರೆ ಪ್ರತಿ ಸತಿನೂ ನಾವು ಅರ್ಜಿ ಕೊಡ್ತೀವಿ, ಅದಾದ್ಮೇಲೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ಒಂದು ಅಂತ್ಯಕ್ಕೆ ಬರಬೇಕು. ಈಗ 3,200 ತನಕ ಬಂದಿದ್ದಾರೆ. 3,200 ತನಕ ಒಪ್ಕೊಳಕ್ಕಾಗಲ್ಲ. 3,500 ಕೊಟ್ಟಾಗ ನಾವು ಇಲ್ಲಿಂದ ಈ ಚಳುವಳಿಯನ್ನ ಯಶಸ್ವಿಯಾಗಿ ಕೈ ಬಿಡ್ಬೋದು. ನಮಗ್ ಈಗ ಹೆಂಗಿರು 4,000 ರೂಪಾಯಿ ಆಗಿದೆ ಸಕ್ಕರೆ, ಜಾಸ್ತಿ ಕೊಡಕ್ಕೆ ಏನು ಸಮಸ್ಯೆ ಏನಾಗಿದೆ? ಟ್ಯಾಕ್ಸ್ ಎಷ್ಟು ಬರುತ್ತೆ ಅನ್ನೋದು ಸರ್ಕಾರಕ್ಕೆ ಗೊತ್ತು. ಇಲ್ಲ ಸರ್ಕಾರದಿಂದ ಅಡಿಷನಲಿ 200-300 ರೂಪಾಯಿ ಅವ್ರು ಕೊಡ್ತೀವಿ ಅಂತ ಒಪ್ಕೊಂಡ್ರೆ ಅದು ಸರಿ. ಒಟ್ಟಿನಲ್ಲಿ ರೈತರಿಗೆ 3,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಅದು ಯಾವ ರೀತಿ ಕೊಡ್ತಾರೋ ಅದು ಸರ್ಕಾರಕ್ಕೆ ಬಿಟ್ಟಿದ್ದು.
ಸೊ ಇದಿಷ್ಟು ದರ್ಶನ್ ಪುಟ್ಟಣ್ಣಯ್ಯ ಅವರು ಹೇಳುವಂತದ್ದು. ಯಾಕಂದ್ರೆ ಸಾಕಷ್ಟು ಬೈ ಪ್ರಾಡಕ್ಟ್ಸ್ ಗಳನ್ನ ಮಾಡ್ತಾ ಇದ್ರಿ, ಸಕ್ಕರೆ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ರೈತರು ನ್ಯಾಯಯುತವಾದ ಬೆಲೆಯನ್ನ ಕೇಳ್ತಾ ಇದ್ದಾರೆ, ಅದನ್ನು ಕೊಡ್ಲೇಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ, ನನ್ನ ಸಪೋರ್ಟ್ ಕೂಡ ಈ ಒಂದು ಚಳವಳಿಗೆ ಇರುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಲೋಹಿತ್, News18 Chikkodi.